ಇಡೀ ಜಗತ್ತಿಗೆ ಕೃಷ್ಣ ಸಂದೇಶ. 150 ರಾಷ್ಟ್ರಗಳಲ್ಲಿ ISKCON ಸಾಮ್ರಾಜ್ಯ. ಅಮೆರಿಕದ ಸಂಸ್ಥೆ ಎಲ್ಲ ಕಡೆ ಹಬ್ಬಿದ ಹೇಗೆ? ನಮಸ್ಕಾರ ಸ್ನೇಹಿತರೆ, ISKCON ಮೂಲಭೂತವಾದಿ ಸಂಸ್ಥೆನ ISKCON ಅನ್ನ ಸ್ಥಾಪನೆ ಮಾಡಿದ್ಯಾರು? ಸ್ನೇಹಿತರೆ, ಬಾಂಗ್ಲಾದಲ್ಲಿ ISKCON ಗುರು Chinmoy Krishna Das ಅವರ ಬಂಧನ ಆಗ್ತಿದ್ದ ಹಾಗೆ ಜಾಗತಿಕವಾಗಿ ತೀವ್ರ ಕೋಲಾಹಲ ಸೃಷ್ಟಿಯಾಯಿತು. ಒಂದು ಕಡೆ ಚಿನ್ಮಯ್ ಅವರ ಬಂಧನ ವಿರೋಧಿಸಿ ಬಾಂಗ್ಲಾ ಜನ ಬೀದಿಗಿಳಿದ್ರೆ, ಅದೇ ಬಾಂಗ್ಲಾದಲ್ಲಿ ಇಸ್ಕಾನನ್ನೇ ಬ್ಯಾನ್ ಮಾಡೋಕೆ ಅರ್ಜಿ ಸಲ್ಲಿಕೆಯಾಯಿತು. ಬಾಂಗ್ಲಾದ ಮೂಲಭೂತವಾದಿಗಳು ಇಸ್ಕಾನೇ ಒಂದು ಮೂಲಭೂತವಾದಿ ಸಂಘಟನೆ ಅಂತ ಆರೋಪಿಸಿದ್ರು. ISKCON ಸೆಕ್ಯುಲರ್ ಬಾಂಗ್ಲಾದ ಘನತೆಯನ್ನು ಹಾಳು ಮಾಡ್ತಿದೆ ಅಂತ ಒಂದಷ್ಟು ಜನ ಆರೋಪ ಮಾಡಿದ್ರು. ಬಾಂಗ್ಲಾದಲ್ಲಿ ISKCON ಗುರು ಮೇಲೆ ನಡೆದ ದಾಳಿ ಭಾರತದಲ್ಲೂ ಕಿಚ್ಚು ಹಚ್ಚಿತು. ಹಾಗಿದ್ರೆ ಏನಿದು ISKCON? Bangla, Bharat, America, Europe ಎಲ್ಲ ಕಡೆ ಇದು ಹರಡಿದ ಹೇಗೆ? ಇದರ ಕೆಲಸ ಏನು? ಇದರ ರಚನೆ ಹೇಗಾಯಿತು? 150 ರಾಷ್ಟ್ರಗಳಲ್ಲಿರುವ ಮಟ್ಟಿಗೆ ಇದು ಅಂತ ಕೆಲಸ ಏನು ಮಾಡ್ತಾ ಇದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಅಮೆರಿಕದಲ್ಲಿ ಹುಟ್ಟು 6 ಖಂಡಗಳಿಗೆ ವಿಸ್ತಾರ. ಸ್ನೇಹಿತರೆ, ಇವತ್ತು 150 ರಾಷ್ಟ್ರಗಳಲ್ಲಿ ISKCON ಇದೆ. ಭಾರತದಲ್ಲೂ ಸಾಕಷ್ಟು ಶಾಖೆಗಳನ್ನು ಹೊಂದಿದೆ. ಆದರೆ ಇದರ ಮೂಲ ಭಾರತ ಅಲ್ಲ, ಅಮೆರಿಕ. ಅಂದಹಾಗೆ ISKCON ಅಂದರೆ International Society for Krishna Consciousness ಅಂತ. ಜಾಗತಿಕವಾಗಿ ಇದನ್ನು Hare Krishna ಮೂವ್ಮೆಂಟ್ ಅಂತ ಕೂಡ ಕರೀತಾರೆ. ಗೌಡಿಯ Vaishnavism ಅಥವಾ ಚೈತನ್ಯ Vaishnavism ಅನ್ನ ಇವರು ಅನುಸರಣೆ ಮಾಡ್ತಾರೆ. ಕೃಷ್ಣರೇ ಎಲ್ಲ, ಕೃಷ್ಣರೇ ಸುಪ್ರೀಂ ಶಕ್ತಿ ಅನ್ನೋ ನಂಬಿಕೆ ಇವರಲ್ಲಿದೆ. ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ಇದರ ಮೂಲಕರ್ತರು. ಇವರು ಯಾರು ಅಂದರೆ ಬೇಸಿಕಲಿ ಕಲ್ಕತ್ತಾದವರು. ಸೆಪ್ಟೆಂಬರ್ 1, 1896ರಲ್ಲಿ ಹುಟ್ಟಿದ ಪ್ರಭುಪಾದರಿಗೆ ಮನೆಯಲ್ಲೇ ಆಧ್ಯಾತ್ಮದ ವಾತಾವರಣ ಇತ್ತು. ಇವರ ಕುಟುಂಬವೂ ಇದೇ ಚೈತನ್ಯ ವೈಷ್ಣವಿಸಂನಲ್ಲಿ ನಂಬಿಕೆ ಹೊಂದಿತ್ತು. ಆ ಸಮಯದಲ್ಲಿ ಭಕ್ತಿ ವಿನೋದ ಠಾಕೂರ್ ಮತ್ತು ಭಕ್ತಿ ಸಿದ್ಧಾಂತ ಸರಸ್ವತಿ ಅನ್ನೋ ಇಬ್ಬರು ಗುರುಗಳು 16ನೇ ಶತಮಾನದ ಚೈತನ್ಯರ ಸಂದೇಶಗಳನ್ನು ಪ್ರಸಾರ ಮಾಡ್ತಾ ಇದ್ರು. ಇದರಲ್ಲಿ ಭಕ್ತಿ ಸಿದ್ಧಾಂತ ಸರಸ್ವತಿಯವರ ಶಿಷ್ಯರಾಗಿ ಪ್ರಭುಪಾದರು ದೀಕ್ಷೆ ಪಡ್ಕೊಂಡ್ರು. ಬಳಿಕ ಬಂಗಾಳ ಭಾಗದಲ್ಲಿ ಇವರನ್ನ ಪೂಜ್ಯರು ಅಂತ ಪರಿಗಣಿಸೋಕೆ ಶುರು ಮಾಡಿದ್ರು ಜನ. ಕೃಷ್ಣ ಸಂದೇಶಗಳು ಮತ್ತು Bhagavad Gita ಬಗ್ಗೆ ಇವರ ಬೋಧನೆಗಳನ್ನ ಜನ ಬಹಳ ಮೆಚ್ಚೋಕೆ ಶುರು ಮಾಡಿದ್ರು. ಇದೇ ಬೋಧನೆ ಕೊಡೋಕೆ 1965ರಲ್ಲಿ ಅಮೆರಿಕಾಗೆ ಅವರು ಹೋದ್ರು. ಅದಾದ್ಮೇಲೆ ಮರು ವರ್ಷ 1966ರಲ್ಲಿ ನ್ಯೂಯಾರ್ಕ್ ಸಿಟಿಯಲ್ಲಿ ಒಂದು ಸಂಸ್ಥೆಯನ್ನ ಕಟ್ಟಿದ್ರು. ಅದೇ ಇವತ್ತಿನ ISKCON. ಅಷ್ಟೊತ್ತಿಗೆ ಅಮೆರಿಕದಲ್ಲೂ ಹಿಂದೂ ಜನಸಂಖ್ಯೆ ಹೆಚ್ಚಾಗ್ತಾ ಇತ್ತು. ಪ್ರಭುಪಾದರು ಕೂಡ ಜನಪ್ರಿಯರಾಗಿದ್ರು. ಸೊ ಇಸ್ಕಾನ್ಗೆ ಯಾರೂ ನಿರೀಕ್ಷೆ ಮಾಡದ ವೇಗದಲ್ಲಿ ಜನ ಬೆಂಬಲ ಸಿಕ್ತು. ಬರೀ ಹಿಂದೂಗಳು ಮಾತ್ರ ಅಲ್ಲ, ಜಾರ್ಜ್ ಹ್ಯಾರಿಸನ್ ರಂತಹ ಅಮೆರಿಕದ ಖ್ಯಾತನಾಮರು ಇಸ್ಕಾನ್ನ ಸಂದೇಶಗಳಿಗೆ ಮಾರು ಹೋದ್ರು. ಕೃಷ್ಣರ ಬಗ್ಗೆ, ಇಸ್ಕಾನ್ನ ಸಂದೇಶಗಳ ಬಗ್ಗೆ ಹಾಡುಗಳು ಬಂದವು. ಪರಿಣಾಮ ಅಮೆರಿಕದ Los Angeles, Seattle, San Francisco, Santa Fe, Montreal, New Mexico ನಗರಗಳಲ್ಲಿ ISKCON ಶಾಖೆಗಳು ಓಪನ್ ಆದವು. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ರಥಯಾತ್ರೆಯನ್ನು ಆಯೋಜನೆ ಮಾಡ್ತಾರೆ. ಬಳಿಕ ಅಕ್ಕಪಕ್ಕದ ದೇಶಗಳಿಗೆ, ಹಲವಾರು ಖಂಡಗಳಿಗೆ ISKCON ಹರಡಿತು. 1969ರಿಂದ 73ರ ನಡುವೆ ಇದು Canada, Europe, Mexico, Africa, South America ಹೀಗೆ ಎಲ್ಲ ಕಡೆ ಬ್ರಾಂಚಸ್ ಓಪನ್ ಮಾಡ್ತು. ಇದೇ ಹೊತ್ತಲ್ಲಿ ಭಾರತದಲ್ಲೂ ISKCON ಸ್ಥಾಪನೆಯಾಯಿತು. ಎಸ್, ಆಮೇಲೆ ಹಾಗೆ ನೋಡಿದ್ರೆ ಈಗ ISKCON ನ ಹೆಡ್ ಆಫೀಸ್ ಇರೋದು ಭಾರತದಲ್ಲೇ, ವೆಸ್ಟ್ ಬೆಂಗಾಲ್ನ ಮಾಯಪುರದಲ್ಲಿ. ಇವತ್ತು ಜಗತ್ತಿನ 6 ಖಂಡ, 150ಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ISKCON ಇದೆ. ಅಲ್ಲೆಲ್ಲ 800ಕ್ಕೂ ಅಧಿಕ ಮಂದಿರಗಳನ್ನು, ಶಾಖೆಗಳನ್ನು, ದೇಗುಲಗಳನ್ನು ISKCON ನಡೆಸುತ್ತೆ. ISKCON Philosophy ಏನು? ಒಂದೇ ಮಾತಲ್ಲಿ ಹೇಳೋದಾದರೆ ಕೃಷ್ಣ ಅಷ್ಟೆ. ಕೃಷ್ಣರೇ ಸಂಪೂರ್ಣ ಸರ್ವಸ್ವ ಮತ್ತು ಸರ್ವೋಚ್ಚ ಅನ್ನೋದು ISKCON ಮಂತ್ರ ಮತ್ತು ಫಿಲಾಸಫಿ. ಇಡೀ ಜಗತ್ತೇ ಕೃಷ್ಣರ ಸೃಷ್ಟಿ ಮತ್ತು ಕೃಷ್ಣರೇ ಎಲ್ಲದಕ್ಕೂ ಮೂಲ ಅಂತ ISKCON ಹೇಳುತ್ತೆ. ಇಡೀ ಜಗತ್ತಿಗೆ ಕೃಷ್ಣ ಸಂದೇಶ ಸಾರ್ತೀವಿ ಅಂತ ISKCON ಕೆಲಸ ಮಾಡುತ್ತೆ. ಜಗತ್ತಿನ ಎಲ್ಲರೂ ಕೃಷ್ಣರ ಮಕ್ಕಳು, ನಾವೆಲ್ಲ ಸಹೋದರರು. ಮನುಷ್ಯ ಜೀವನದಲ್ಲಿ ಆರೋಗ್ಯಕರವಾಗಿ ಇರಬೇಕು ಅಂದರೆ, ಆತನಿಗೆ ಮಾನಸಿಕ ಶಾಂತಿ ಸಿಗಬೇಕು ಅಂದರೆ, ಸಮೃದ್ಧ ಜೀವನ ನಡೆಸಬೇಕು ಅಂದರೆ ಶ್ರೀಕೃಷ್ಣರ ಆಶೀರ್ವಾದ ಬೇಕು, ಕೃಷ್ಣ ಭಕ್ತಿ ಬೇಕು ಅಂತ ನಂಬ್ತಾರೆ. ಕೃಷ್ಣರೇ ಎಲ್ಲದಕ್ಕೂ ಮಾರ್ಗದರ್ಶಕ ಅನ್ನೋದು ISKCON ಮತ್ತದರ ಭಕ್ತರ ನಂಬಿಕೆ. ಇದಕ್ಕೆ ಪೂರಕವಾಗಿ ಆಧ್ಯಾತ್ಮಿಕ ಜೀವನ ನಡೆಸೋದು, ಯೋಗ ಧ್ಯಾನಗಳನ್ನು ಮಾಡೋದು, Hare Krishna ಮಂತ್ರ ಜಪಿಸೋದು, Bhagavad Gita, ಶ್ರೀಮದ್ ಭಾಗವತದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡೋದು, ಹಿಂದೂ ಸಂಸ್ಕೃತಿ, ವೇದಗಳು, ನಿತ್ಯ ಜೀವನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಲಹೆ, ಆಹಾರ ಪದ್ಧತಿ, ಸರಳ ಉಡುಗೆ, ಹೀಗೆ ಎಲ್ಲದರ ಬಗ್ಗೆ ನಾವು ಜನರಿಗೆ ಜೀವನ ಮಾರ್ಗದರ್ಶನ ಕೊಡ್ತೀವಿ ಅಂತ ISKCON ಹೇಳುತ್ತೆ. ಇದರೊಂದಿಗೆ ಒಂದಷ್ಟು ಸಾಮಾಜಿಕ ಕಾರ್ಯಗಳಲ್ಲೂ ISKCON ತನ್ನನ್ನು ತೊಡಗಿಸಿಕೊಂಡಿದೆ. ISKCON ಏನೇನು ಕೆಲಸ ಮಾಡುತ್ತೆ? ISKCON ನ ವ್ಯವಹಾರ ಮತ್ತು ಆಡಳಿತ ನೋಡ್ಕೊಳ್ಳೋಕೆ ಗವರ್ನಿಂಗ್ ಬಾಡಿ ಕಮಿಷನ್ GBC ಇದೆ. ಇದು ಹಲವು ಸೇವೆಗಳನ್ನು ಒದಗಿಸುತ್ತೆ. ಶಿಕ್ಷಣಕ್ಕೆ ಬಂದರೆ ಜಗತ್ತಿನಾದ್ಯಂತ ಅವರ ಶಾಲಾ ಕಾಲೇಜುಗಳಿವೆ. ಸಾಮಾನ್ಯವಾಗಿ ಇವು ಇಂಡಿಪೆಂಡೆಂಟ್ ಆಗಿಯೇ ಕೆಲಸ ಮಾಡ್ತವೆ. ಆದರೆ ISKCON ನ ಮಿನಿಸ್ಟ್ರಿ ಆಫ್ ಎಜುಕೇಷನಲ್ ಡೆವಲಪ್ಮೆಂಟ್ ಇದಕ್ಕೆ ಸಪೋರ್ಟ್ ಮಾಡುತ್ತೆ. Britain, Hungary, America, Russia, Peru, Brazil, Bharat, Bangladesh, Australia, New Zealand, Ghana, Nigeria ಹೀಗೆ ಜಗತ್ತಿನ ಬಹುತೇಕ ಕಡೆ ಇವರ ಶಿಕ್ಷಣ ಸಂಸ್ಥೆಗಳಿವೆ. ಜೊತೆಗೆ ಇವರ ಆಹಾರ ಕಾರ್ಯಕ್ರಮ ಕೂಡ ಇದೆ. ಅದಕ್ಕೆ ಫುಡ್ ಫಾರ್ ಲೈಫ್ ಅಂತ ಕರೆಯಲಾಗುತ್ತೆ. ಜಗತ್ತಲ್ಲಿ ಲಕ್ಷಾಂತರ ಜನರಿಗೆ ಕೃಷ್ಣ ಪ್ರಸಾದಂ ಹೆಸರಲ್ಲಿ ಆಹಾರ ಕೊಡ್ತಾ ಇದ್ದಾರೆ. ಇದು ಅತಿದೊಡ್ಡ ಆಹಾರ ಕಾರ್ಯಕ್ರಮ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಯುವ ಸಮುದಾಯಕ್ಕೆ ಮತ್ತು ಮಕ್ಕಳಿಗೆ ವೇದ ಸಾಹಿತ್ಯ, ಮಕ್ಕಳ ಜೀವನ ಶೈಲಿ ಹೇಗಿರಬೇಕು ಅಂತ ಹೇಳೋದು, ಪ್ರವಾಹ ಸೇರಿ ಪ್ರಾಕೃತಿಕ ವಿಕೋಪಗಳಾದಾಗ ಸಹಾಯ ಮಾಡೋದು, ಗೋರಕ್ಷಣೆ, ಹಬ್ಬಗಳನ್ನು ಆಯೋಜನೆ ಮಾಡೋದು, ಬೋಧನೆಗಳನ್ನು ಕೊಡೋದು ಮಾಡುತ್ತೆ, ಕೀರ್ತನೆಗಳನ್ನು ಹೇಳೋದು, ಹೀಗೆ ಸಾಕಷ್ಟು ಭಕ್ತಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಹಾಗೆ ISKCON ನ ಆಸ್ಪತ್ರೆಗಳು ಕೂಡ ಇವೆ, ಆಶ್ರಮಗಳು ಇವೆ. ವಿವಾದಗಳೇನು? ಇನ್ನು ISKCON ಜಗತ್ತಿನಾದ್ಯಂತ ತನ್ನ ಜನಪ್ರಿಯತೆಯ ಜೊತೆಗೆ ವಿವಾದಗಳನ್ನು ಕೂಡ ಹೊತ್ಕೊಂಡಿದೆ. ಅದರಲ್ಲೂ ಭಕ್ತಿ ವೇದಾಂತ ಸ್ವಾಮಿ ಮೃತಪಟ್ಟ ನಂತರ ISKCON ಮೇಲೆ ಸಾಲು ಸಾಲು ಆರೋಪಗಳು ಬಂದವು. ISKCON ತನ್ನ ತತ್ವ ಸಿದ್ಧಾಂತಗಳನ್ನು ಒತ್ತಾಯಪೂರ್ವಕವಾಗಿ ಹರಡುತ್ತೆ, ಮೌಢ್ಯವನ್ನ ಬಿತ್ತಿ ಬಲವಂತವಾಗಿ ಭಕ್ತರನ್ನ ಹೆಚ್ಚು ಮಾಡೋಕೆ ಪ್ರಯತ್ನ ಮಾಡುತ್ತೆ ಅಂತ ವಿರೋಧಿಗಳು ಟೀಕಿಸ್ತಾರೆ. ಹಾಗೆ ಕೃಷ್ಣ ಒಬ್ಬರೇ ದೇವರು ಅಂತ ಪ್ರಚಾರ ಮಾಡೋ ಮೂಲಕ ಬೇರೆ ಹಿಂದೂ ದೇವರುಗಳನ್ನ ಹಾಗೂ ಇತರ ದೇವರುಗಳನ್ನ, ಇತರ ಧಾರ್ಮಿಕ ನಂಬಿಕೆಗಳನ್ನ ಸೆಕೆಂಡ್ ಗ್ರೇಡ್ ತರ ಟ್ರೀಟ್ ಮಾಡ್ತಾರೆ ಅನ್ನೋ ಟೀಕೆಗಳನ್ನ ಕೂಡ ಟೀಕಾಕಾರರು ಮಾಡ್ತಾರೆ. ಜೊತೆಗೆ ಭಾರತದಲ್ಲಿ 1990ರಲ್ಲಿ ISKCON ನ ಸಿಬ್ಬಂದಿ ಮೇಲೆ, ಮಕ್ಕಳ ಮೇಲೆ ದೌರ್ಜನ್ಯದ ಆರೋಪ ಕೇಳಿಬಂದಿತ್ತು. ಬಾಂಗ್ಲಾದಲ್ಲಿ ಅಮಿತ್ ಶಾಹಾ ಅನ್ನೋ ISKCON ಸದಸ್ಯರ ಮೇಲೆ ಕೊಲೆ ಆರೋಪ ಬಂದಿತ್ತು. ಅಬ್ರಾರ್ ಫಹಾದ್ ಅನ್ನೋ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ ಅಂತ 5-6 ವರ್ಷಗಳ ಹಿಂದೆ ಜೀವಾವಧಿ ಶಿಕ್ಷೆಯನ್ನು ಕೊಡಲಾಗಿತ್ತು. ಅಮೆರಿಕದಲ್ಲೂ ISKCON ಬ್ರೈನ್ ವಾಶ್ ಮಾಡಿದೆ ಅನ್ನೋ ಆರೋಪಗಳು ಕೆಲವೊಂದು ಸಲ ISKCON ನ ವಿರೋಧಿಗಳು ಮಾಡಿದ್ರು. ಇನ್ನು ISKCON ಮೇಲೆ ಸಾಕಷ್ಟು ಸಲ ದಾಳಿ ಕೂಡ ಆಗಿದೆ. 1974ರಲ್ಲಿ ಅಮೆರಿಕದ ನಾಕ್ಸ್ವೆಲ್ನಲ್ಲಿ Hare Krishna Temple ಗೆ ಬೆಂಕಿ ಇಡೋ ಪ್ರಯತ್ನ ನಡೆದಿತ್ತು. ಇದರಲ್ಲಿ ಒಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ರು, ಹಲವರು ಗಾಯಗೊಂಡಿದ್ರು. ಇನ್ನು 2006ರಲ್ಲಿ ಮಣಿಪುರದ ಇಂಫಾಲ್ನಲ್ಲಿ ಸ್ಫೋಟಕ ಇಡಲಾಗಿತ್ತು. ಪರಿಣಾಮ ISKCON ನ 5 ಭಕ್ತರು ಪ್ರಾಣವನ್ನು ಕಳ್ಕೊಂಡಿದ್ರು, 50 ಮಂದಿ ಗಾಯಗೊಂಡಿದ್ರು. ಇದರಲ್ಲಿ ISKCON ನ ಮುಖ್ಯ ಗುರು ಕೂಡ ಇದ್ರು. ಹಾಗೆ 2009ರಲ್ಲಿ ಬಾಂಗ್ಲಾದಲ್ಲೂ ಕೂಡ ಚಿತ್ತಗಾಂಗ್ನಲ್ಲಿ ಮಂದಿರಕ್ಕೆ ನುಗ್ಗಿ ಅಲ್ಲಿರೋ ISKCON ಮುಖಂಡರ ಮೇಲೆ ದಾಳಿ ಮಾಡಲಾಗಿತ್ತು. 2015ರಲ್ಲಿ ಬಾಂಗ್ಲಾದ ದಿನಾಜ್ಪುರ್ನಲ್ಲಿ ಜಮಾತುಲ್ ಮುಜಾಹಿದೀನ್ ಉಗ್ರರು ಅಟ್ಯಾಕ್ ಮಾಡಿ ಸಾಕಷ್ಟು ಜನ ಗಾಯಗೊಂಡಿದ್ರು. 2016ರಲ್ಲಿ, 2024ರಲ್ಲಿ ಆಗಾಗ ISKCON ಮಂದಿರಕ್ಕೆ ನುಗ್ಗೋದು, ಅಲ್ಲಿರೋ ಮೂರ್ತಿಗಳನ್ನು ಭಗ್ನಗೊಳಿಸೋದು, ಈ ರೀತಿ ಕೃತ್ಯಗಳನ್ನು ಮತಾಂಧ ಶಕ್ತಿಗಳು ಮಾಡ್ತಾನೆ ಬಂದಿದ್ದಾರೆ. ಇಷ್ಟೆಲ್ಲ ಆದರೂ ISKCON ಇವತ್ತು ಜಗತ್ತಿನಾದ್ಯಂತ ಜನಪ್ರಿಯ ಮತ್ತು ಪ್ರಭಾವಿ ಸಂಸ್ಥೆಯಾಗಿ ಬೆಳೆದಿದೆ. ಬೆಂಗಳೂರಿನಲ್ಲೂ ದೊಡ್ಡ ISKCON ಕೃಷ್ಣ ಮಂದಿರವಿದೆ, ಯಶವಂತಪುರ ಸಮೀಪ, ನಿಮಗೆ ಗೊತ್ತಿರಬಹುದು. ಏನೋ ಜಗತ್ತಿನಾದ್ಯಂತ ದೊಡ್ಡ ದೊಡ್ಡ ಪ್ರಭಾವಿಗಳು ಇದರ ಭಕ್ತರಾಗಿದ್ದಾರೆ. ಆಲ್ಫ್ರೆಡ್ ಫೋರ್ಡ್ ಬಗ್ಗೆ ನೀವು ಕೇಳಿರ್ಬೋದು. ಹೆನ್ರಿ ಫೋರ್ಡ್, ಫೋರ್ಡ್ ಕಂಪನಿಯ ಫೌಂಡರ್, ಇವರು ಮೊಮ್ಮಗ. ಇವರು ಕೂಡ ISKCON ನ ಭಕ್ತ, ಕೃಷ್ಣ ಭಕ್ತ. ISKCON ಗೆ ಕೋಟ್ಯಂತರ ರೂಪಾಯಿ ದಾನ ಕೊಟ್ಟಿದ್ದಾರೆ. ತಮ್ಮ ಹೆಸರನ್ನ ಅಂಬರೀಷ್ ದಾಸ್ ಅಂತ ಈ ಫೋರ್ಡ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಅಂಬರೀಷ್ ದಾಸ್ ಅಲಿಯಾಸ್ ಆಲ್ಫ್ರೆಡ್ ಫೋರ್ಡ್ ಅಂತಲೇ ಇವರ ಹೆಸರು ಈಗ. ಹಾಗೆ ಫೇಮಸ್ ಸಿಂಗರ್ ಪಾಲಿ ಸ್ಟೆರೇನ್ ಇರ್ಬೋದು, ಇಂಗ್ಲಿಷ್ ಪಾಡ್ಕಾಸ್ಟರ್ ರಸೆಲ್ ಬ್ರ್ಯಾಂಡ್ ಇರ್ಬೋದು, ಇವರೆಲ್ಲ ISKCON ನ ಭಕ್ತರು, ಕೃಷ್ಣರ ಭಕ್ತರು. ISKCON ಹೇಳೋ ಪ್ರಕಾರ ಜಗತ್ತಿನಾದ್ಯಂತ 10 ಲಕ್ಷ ಮೆಂಬರ್ಸ್ ಇದ್ದಾರೆ. ಅದರಲ್ಲೂ ಬ್ರಿಟನ್ನಲ್ಲೇ 15,000 ಭಕ್ತರಿದ್ದಾರೆ. 12ಕ್ಕೂ ಅಧಿಕ ರೆಕಗ್ನೈಸ್ಡ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಅನ್ನ ISKCON ರನ್ ಮಾಡ್ತಾ ಇದೆ. 25ಕ್ಕೂ ಅಧಿಕ ರೆಸ್ಟೋರೆಂಟ್ಸ್ ಇವೆ. ಬೆಂಗಳೂರು, ಚೆನ್ನೈ, ಮಾಯಾಪುರ್, ರಾಯ್ಪುರ್, ದಿಲ್ಲಿ ಸೇರಿ ಸಾಕಷ್ಟು ISKCON ನ ದೇಗುಲಗಳು ಜಗತ್ತಿನಲ್ಲೇ ಅತ್ಯಂತ ಪ್ರಮುಖ ಧಾರ್ಮಿಕ ಯಾತ್ರಾ ತಾಣಗಳಾಗಿವೆ. ಇನ್ನು ಋಷಿ ಸುನಕ್, ಬ್ರಿಟನ್ನ ಪ್ರಧಾನಿಯಾಗಿದ್ದಂಥ ಋಷಿ ಸುನಕ್ ಹಾಗೂ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸೇರಿದಂತೆ ಸಾಕಷ್ಟು ನಾಯಕರು ಆಗಾಗ ISKCON ಗುರುಗಳನ್ನ ಭೇಟಿಯಾಗ್ತಾರೆ. ISKCON ಮಂದಿರಗಳಿಗೂ ಹೋಗಿ ಕೃಷ್ಣರ ದರ್ಶನವನ್ನು ಪಡಿತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ISKCON ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.